ಇವತ್ತಿಗೂ ನಮ್ಮ ಕನ್ನಡ ಟೀಚರು ಜಿ.ಬಿ. ಶೀಲಾ ಮೇಡಮ್ ನನಗೆ ಎಷ್ಟು ಬೈದವ್ರೆ ಅವರು ಅಂದರೆ, ಎಷ್ಟು ಹೊಡೆದವ್ರೆ ಅಂದರೆ ನನಗೆ ಅವರು. ಆದರೂ ಅವರು ಅವತ್ತು ನನಗೆ ಬೈದಿದ್ದಕ್ಕೇನೆ ನಾನು ಇವತ್ತು ಇಲ್ಲಿದ್ದೀನಿ. ನಾನು ಏನು ಸ್ವಲ್ಪ ಕನ್ನಡ ಮಾತಾಡಿ ಕಲ್ತಿದ್ದೀನಿ, ಅದು ಅವರಿಂದನೇ. ನಾವೆಲ್ಲ ಇಂಗ್ಲೀಷ್ ಪಿಚ್ಚು, ಹೇಳ್ತಾರಲ್ಲ, ಬಾಯಿ ತೆಗೆದ್ರೆ ಇಂಗ್ಲೀಷಲ್ಲೇ ಸಾರ ನಮ್ಮದು. ಮೇಡಮ್ ಅವರು ನನಗೆ ಹೊಡೆದು ಹೊಡೆದು, "ಮಗನೇ, ಕನ್ನಡ ಮಾತಾಡು ನೀನು, ಏನಾಗುತ್ತೆ? ಏನೂ ಆಗೋದಿಲ್ಲ ನೀನು, ಆಮೇಲೆ ಇಂಗ್ಲೀಷಲ್ಲಿ ನೀನೇನು ಮಾತಾಡೋಕ್ಕಾಯ್ತದ? ನೀನು ಕನ್ನಡ ಮರಿತೀಯ ನೀನು" ಅಂತ ಬೈದು ನನಗೆ ಈ ಕನ್ನಡದ ಬಗ್ಗೆ ಒಲವನ್ನು ಮೂಡಿಸಿದಂತಹ ಅಪ್ರತಿಮೆ ನಮ್ಮ ಜಿ.ಬಿ. ಶೀಲಾ ಮೇಡಮ್. ನೋಡಿ, ಇವತ್ತು ಜ್ಞಾಪಿಸ್ಕೊಂಡು ಆಗಿ ನೀವು ಆಲ್ಮೋಸ್ಟ್ ಒಂದು 25 ಇಯರ್ಸ್ ಆಗಿದೆ. 25 ವರ್ಷ ಆದ್ಮೇಲೆ ಅವ್ರು ನಾನು ಜ್ಞಾಪಿಸ್ಕೊಂತೀನಿ ಅಂದ್ರೆ, ಇದೇ ರೀತಿ ನಿಮ್ಮ ಹೆಸರುಗಳು ಕೂಡ ಯಾರು ಒಬ್ರು ಖಂಡಿತವಾಗ್ಲೂ ತಗೊಂಡೇ ತಗೊಂತಾರೆ ಒಂದಲ್ಲ ಒಂದು ದಿನ. ಯಾಕೆ ಶಿಕ್ಷಕರು ಒಬ್ಬ ವಿದ್ಯಾರ್ಥಿಯ ಜೀವನದಲ್ಲಿ ಅತ್ಯಮೂಲ್ಯವಾಗಿ ಇರುವ ಒಂದು ಪಾತ್ರವನ್ನ ವಹಿಸ್ತಾರೆ ಅಂದ್ರೆ, ಎಲ್ಲರೂ ಕೊಡ್ಬೇಕಾದ್ರೆ ಸ್ವಲ್ಪ ಜಿಪುಣತನ ತೋರಿಸ್ತಾರೆ. ಯಾವುದೇ ವಿಚಾರ ಆಗಿರಲಿ, ನಾವು ಕೊಡ್ಬೇಕಾದ್ರೆ, ಇನ್ಕ್ಲೂಡಿಂಗ್ ಮೀ, ನಾವು ಏನೇ ಕೊಡ್ಬೇಕಾದ್ರೂ ಸ್ವಲ್ಪ ಜಿಪುಣತನ ಕೇಳ್ತೀವಿ. ಯಾರ್ಯಾರು 10 ರೂಪಾಯಿ ಕೇಳಿದ್ರೆ, "5 ರೂಪಾಯಿ ತಗೊಳಪ್ಪ" ಅಂತ ಕೊಡ್ತೀವಿ. ಅಥವಾ ಯಾರಾದ್ರೂ, "ಏ, ಒಂದು 2 ತಾಸು ಬಂದ್ಬಿಟ್ಟು ಹೋಗಪ್ಪ." "ಏ, 2 ತಾಸು ಆಗಲ್ಲ, ನಾನು ಒಂದು ತಾಸು ಬಂದ್ಬಿಟ್ಟು ಹೋಗ್ತೀನಿ, ನಂಗೊಂದು ಬೇರೆ ಕೆಲಸ ಇದೆ" ಅಂತ ಹೇಳ್ತೀವಿ. ಇದು ಸರ್ವೇ ಸಾಮಾನ್ಯ, ಎಲ್ಲೇ ಇದ್ರು ಇದು ಸರ್ವೇ ಸಾಮಾನ್ಯ. ಆದರೆ ಕೇವಲ ಶಿಕ್ಷಕರು ಮಾತ್ರ ತಮ್ಮ ಇಡೀ ಜೀವನವನ್ನ ಯಾವುದೇ ರೀತಿಯ ಚೌಕಾಸಿ ಮಾಡದೆ ಮಕ್ಕಳ ಭವಿಷ್ಯಕ್ಕೆ ಅವರ ಜ್ಞಾನ, ಅವರ ಸಮಯ, ಅವರ ಎನರ್ಜಿ ಇಷ್ಟೂ ಕೂಡ ಎಲ್ಲಾ ರೀತಿಯ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ ಕೊಡೋರು ನೀವೊಬ್ಬರೇ. ನಾವು ಯಾವುದೇ ಶಿಕ್ಷಕರನ್ನ ನೋಡಿದ್ರೆ ಒಂದು ಇಲ್ಲಿ ನಾವು ಕೋಲಾರಲ್ಲಿ ಇರೋದಕ್ಕೆ ನಾನು ಮಾವಿನ ಹಣ್ಣಿನ ಎಕ್ಸಾಂಪಲ್ ತಗೊಂತಾ ಇದ್ದೀನಿ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana heart centre, STUMC campus, Tamaka, Kolar. 18003090309.
You can take any fruit giving plant, any fruit giving tree. ಒಂದು ಮಾವಿನ ಮರದ ತರ ನೀವು ಮರ, ನೀವು ಪ್ರತಿ ವರ್ಷ ಹೇಗೆ ಹಣ್ಣುಗಳು ಕೊಡುತ್ತೋ, ನೀವು ಅದೇ ರೀತಿ ಸ್ಟೂಡೆಂಟ್ಸ್ ಅನ್ನ ಕೊಡ್ತೀರ. ನಿಮ್ಮದೇ, ನಿಮ್ಮ, it is your own blood, sweat and ನಾವೆಲ್ಲ ಒಂಚೂರು ಕಾಟ ಕೊಡ್ತಾ ಇದ್ವಿ ಟೀಚರ್ಸ್ಗೆ. ಸೊ ಅವರು ಅಳಿಸಿದ್ವಿ, ನಾವು ಟೀಚರ್ಸ್ನ ಅಳಿಸಿದ್ವಿ ನಾವು ಶಾಲೆಯಲ್ಲಿದ್ದಾಗ. ಸೊ ಬ್ಲಡ್, ಸ್ವೆಟ್, ಟಿಯರ್ಸ್ ಮೂರು ಸಮೇತವಾಗಿ ನೀವು ಒಂದು ವಿದ್ಯಾರ್ಥಿಯ ಜೀವನವನ್ನ ರೂಪಿಸಿ ಒಂದು ಹಣ್ಣಾಗಿ ಅವನ ಆಚೆ ಬರೋಂಗೆ ನೋಡ್ಕೊಂತೀರ. ಇದು ಎಲ್ಲ ವೃತ್ತಿಯಲ್ಲೂ ಈ ಪುಣ್ಯ ಸಿಗೋದಿಲ್ಲ. ಈಗ ಎಲ್ಲ ವೃತ್ತಿಯಲ್ಲೂ ಅವ್ರವ್ರಿಗೆ ಏನೋ ಒಂದು ಮಾನ್ಯತೆ ಇರುತ್ತೆ. ಆದ್ರೆ ನೀವು ಒಂದು ರಿಟೈರ್ ಆದಾಗ ಏನ್ ಮಾಡಿದ್ಯಪ್ಪ ಅಂತ ಅಂದ್ರೆ, ಒಬ್ಬ ಶಿಕ್ಷಕ ಎದೆ ತಟ್ಕೊಂಡು ಹೇಳ್ಬೋದು, ಒಬ್ಬ ಶಿಕ್ಷಕಿ ಎದೆ ತಟ್ಕೊಂಡು ಹೇಳ್ಬೋದು, ನಾನು ನನ್ನ ಜೀವನದಲ್ಲಿ ಒಂದು 20,000 ಜನರಿಗೆ ಒಳ್ಳೆಯ ದಾರಿಯನ್ನು ತೋರಿಸಿದ್ದೀನಿ ಅಂತ ಹೇಳ್ಬೋದು. ಅದು ಹೆಮ್ಮೆ ವಿಚಾರ ತಾನೇ? ಎಲ್ಲರಿಗೂ ಆಗುತ್ತಾ? ನಮಗೆ ಕೇಳಿದ್ರೆ ನಾವು ಜೈಲ್ಗೆ ಹೋಗಿದೀವಿ, ಜೈಲ್ಗೆ ಹಾಕ್ಸಿದೀವಿ ಕಣ್ರಪ್ಪ ಅವ್ರಿಗೆ ಅಂತ ಹೇಳ್ತೀವಿ. ನಿಮ್ಗೆ ಕೇಳಿದ್ರೆ ಯಾರು ಯಾಕೆ ನಡೆಯಪ್ಪ ಮುಂದೆ ಅಂತ ಹೇಳ್ತಾರೆ. ಅದೇ ನೀವೆಲ್ಲ ಈಗ ಯಾಕೆ ಈ ವಿಚಾರ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಜಸ್ಟ್ ಇವಾಗ DC ಸಾಹೇಬ್ರ ಜೊತೆ ನಾನು ಮಾತಾಡ್ತಾ ಇದ್ದೆ. ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಸಾಹೇಬರು ಮೊದಲು ಒಬ್ಬ ಲೆಕ್ಚರರ್ ಆಗಿ ನಂತರ ಅವರು ಸರ್ವಿಸಿಗೆ ಬಂದಿದ್ದು. ನಾನು ಸರ್ ಏನ್ ಸರ್ ಸುಮ್ಮನೆ ಕುಶಲೋಪರಿ ಮಾತಾಡ್ಬೇಕಾದ್ರೆ, ಇಲ್ಲ ಮೊನ್ನೆ ನಾನು ಕ್ಯಾಲ್ನೂರ್ಗೆ ಹೋಗಿದ್ದೆ, ಅಲ್ಲಿ PDO ಬಂದು ಯಾ ಬಾಬಾ ಅಂತಿದ್ದ, ಮಾತಾಡ್ತಿದ್ದ, ಸರಿ ಮಾಡ್ತಿರ್ಲಿಲ್ಲ. ಆಮೇಲೆ ಅವನ್ನ ಕರೆದು ಕೇಳಿದೆ, ಏನೋ ನಿಂದು ಅಂತ ಕೇಳಿದಾಗ ಅವ್ನು ಬಂದು ಹೇಳಿದ್ನಂತೆ, ಸರ್ ನಾನು ಸ್ಟೂಡೆಂಟ್ ಆಗಿದ್ದೆ ಸರ್, ಇವಾಗ ನಾನು PDO ಆಗಿದ್ದೀನಿ ಅಂತ. ಅದಕ್ಕಿನ್ನ ಇನ್ನೇನು ಖುಷಿ ಆಗ್ಬೇಕು ಹೇಳಿ ನೀವು? ಸಾಹೇಬರು ಎಷ್ಟು ಖುಷಿ ಪಟ್ಕೊಂಡು ಹೇಳಿದ್ರು ಅದನ್ನ. ಈ ಒಂದು ಫುಲ್ಫಿಲ್ಮೆಂಟ್, ಏನ್ ಕಂಟೆಂಟ್ಮೆಂಟ್ ಇದೆಯಲ್ಲ, ಅದು ನಿಮ್ಮ ವೃತ್ತಿಯಲ್ಲಿ ಸಿಕ್ಕಷ್ಟು ಬೇರೆ ಯಾವ ವೃತ್ತಿಯಲ್ಲೂ ಸಿಗೋದಿಲ್ಲ. ಸೊ ಇದನ್ನ ಈ ಕೇಳ್ತಾರೆ, ಯಾಕಪ್ಪ ಶಿಕ್ಷಕರಿಗೆ ಈ ಒಂದು ಎಲ್ಲ ಸಮಾಜದಲ್ಲೂ I think the most respected class are teachers, doctors. ನೀವು ಜನರಲಿ, ನೀವು ಇನ್ ಜನರಲ್ ಆಗಿ ತಗೊಂಡ್ರೆ ಇಬ್ಬರೇ. ಒಬ್ರು ಆಯುಷ್ಯನ ಭದ್ರವಾಗಿ ಇಟ್ಕೊಳಕ್ಕೆ ಹೇಳ್ತಾರೆ, ಇನ್ನೊಬ್ರು ಜೀವನವನ್ನ ಯಾವ ರೀತಿ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳುವಳಿಕೆಯನ್ನ ನೀಡ್ತಾರೆ. ಸೊ ಈ ಯಾಕೆ ಟೀಚರ್ಸ್ಗೆ ನಾವು ಇಷ್ಟು ಮಾನ್ಯತೆಯನ್ನ ಕೊಡ್ತೀವಿ ಅಂದ್ರೆ, ಇವತ್ತಿಗೂ ನಮ್ಮ ತಂದೆ ತಾಯಿನ ಬಿಟ್ರೆ ನಾವು ಜ್ಞಾಪಿಸ್ಕೊಳೋದು ನಮ್ಮ ಟೀಚರ್ಸ್. ಯಾರೇ ಆಗಿರ್ಲಿ, ಇಲ್ಲಿ ಕುತ್ಕೊಂಡಿರೋರು ಯಾರೇ ಆಗಿರ್ಲಿ, ನಮ್ಮ ಯಾಕಂದ್ರೆ ಒಬ್ಬ ತಂದೆ ತಾಯಿ ನಿಮ್ಮ ಮೇಲೆ ಭರವಸೆ ಬಿಟ್ಟು ಆ ಮಗುನ ನಿಮ್ಮ ಹತ್ರ ಬಿಟ್ಬಿಟ್ಟು ಹೋಗ್ತಾರೆ. ನೀವು ಯೋಚನೆ ಮಾಡಿ, ಒಂದು ತಾಯಿ ಅವಳು ಬಂದು ಶಾಲೆಗೆ, it might be 4-year old, 5-year old kid, 3 ವರ್ಷ, 4 ವರ್ಷ, 5 ವರ್ಷದ ಮಗುನ ನೀವು ಏನೋ ಅವ್ರಿಗೆ ಒಂದು ಉದ್ಧಾರ ಮಾಡ್ತೀರಾ ಅಂತ ಆ ಭರವಸೆ ಮೇಲೆ ನಿಮ್ಗೆ ಕೊಟ್ಬಿಟ್ಟು ಹೋಗ್ತಾರೆ. ಎಷ್ಟು ದೊಡ್ಡ ಜವಾಬ್ದಾರಿ ಅದು! ಎಲ್ಲರಿಗೂ ಆಗುತ್ತಾ? ಎಲ್ಲರಿಗೂ ಈ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತಾ? So that is the space that you occupy in the society. ನಿಮ್ ಯಾಕೆ ಒಂದು ಸಮಾಜ is defined by the teachers is because of the responsibility they possess. So ಈ ವಿಚಾರ ನಿಮ್ಮೆಲ್ಲರಿಗೂ ಗೊತ್ತಿದೆ, ಆದ್ರೆ ಓಪನ್ ಆಗಿ ಯಾರು ಹೇಳೋದಿಲ್ಲ. ಅದಕ್ಕೆ ಈ ದಿನ ನಾನು ನೀವು ಮಾಡುತ್ತಿರುವ ಅದ್ಭುತವಾದ ಕೆಲಸಕ್ಕೆ ನಾವು ಧನ್ಯೋಸ್ಮಿ, ನಮ್ಮ ಸಮಾಜ ಧನ್ಯೋಸ್ಮಿ. ಈ ಒಂದು ರೆಸ್ಪಾನ್ಸಿಬಿಲಿಟಿಯನ್ನು ದಯವಿಟ್ಟು ಯಾವತ್ತೂ ಮರಿಬೇಡಿ. ಏನಾಗುತ್ತೆ, ಕೆಲವು ಸರ್ತಿ ನಿಮಗೂ ಬೇಜಾರಾಗುತ್ತೆ, ನಿಮ್ಮ ಒತ್ತಡಗಳು, ನಿಮ್ಮ ಕೆಲಸಗಳು. Apart from teaching, you are also used for a lot of other work. ನಾನು ಯಾವುದೇ ಒಂದು ಎಲೆಕ್ಷನ್ ಬಂದರೆ ಫಸ್ಟು ನಮ್ಮ ಟೀಚರ್ಸ್ನೇ ಎಲ್ಲರೂ ಹಿಡ್ಕೊಳೋದು, ಪೊಲೀಸರ ಜೊತೆ ಟೀಚರ್ಸ್ನೇ ನಮ್ಮ DC ಸಾಹೇಬರು ಫಸ್ಟು ಕರೀರಿ ಮಾಡ್ಸೋಣ ಅವ್ರು ಇದು ಅಂತ ಮಾಡೋದು. ಸೊ ಈ ಏನೇ ಒತ್ತಡಗಳು, ಏನೇ ಕೆಲಸಗಳಿದ್ರು, ಯಾವುದೇ ಒಂದು ಎಲೆಕ್ಷನ್ ಚೆನ್ನಾಗಿ ಆಗುತ್ತೆ ಅಂದ್ರೆ it is mainly because of teachers. ಯಾಕಂದ್ರೆ ನೀವು ನಿಮ್ಮ ತಿಳುವಳಿಕೆ ಇರುತ್ತೆ, ನಿಮಗೆ ಅರ್ಥ ಆಗುತ್ತೆ, ಒಂದ್ ಸರ್ತಿ ಹೇಳಿದ್ರೆ you will be able to grasp. And ಈ ನೋಡಿ, ಈ ವಿಚಾರ ಎಲ್ಲ ನಾವು ಎಷ್ಟೊಂದು ಸರ್ತಿ ನಾವು ಮಾತಾಡ್ಕೊಂಡಿರ್ತೀವಿ, ನಾವು DC ಸಾಹೇಬ್ರು, CO ಸಾಹೇಬ್ರು, ಬಟ್ ಇದನ್ನ ಎಲ್ಲೂ ಎಕ್ಸ್ಪ್ರೆಸ್ ಮಾಡಕ್ ಆಗಿರೋದಿಲ್ಲ. ನನಗೆ ಈ ದಿನ ಈ ವೇದಿಕೆ ಸಿಕ್ಕಿದೆ. ನಾನು ಆಕ್ಚುಲಿ ಅರ್ಜೆಂಟ್ ಅಲ್ಲಿ ನಾನು ಹೋಗ್ಬೇಕು ಅಂತಿದ್ರೆ ನಮ್ಮ DC ಸಾಹೇಬ್ರು ಇಲ್ಲ, ನೀವು ಮಾತಾಡೇ ಹೋಗ್ಬೇಕು ನೀವು ಅಂತ ಹೇಳಿ ಈ ಎಲ್ಲ ವಿಚಾರಗಳು ನಾನು ಎಲ್ಲಿ ನನಗೆ ಹೇಳಕ್ಕಾಗಿಲ್ಲ, ಅದೆಲ್ಲವನ್ನು ನಿಮ್ಗೆ ಇವತ್ತು ನಾನು ಹೃತ್ಪೂರ್ವಕವಾಗಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ನಿಮ್ಮ ಈ ಏನು ಕೆಲಸ ಇದೆ, ಮೈಕಲ್ ಆಂಜಲೋ ಅವರು ಹೇಳ್ತಾರೆ ಒಂದು ಕಡೆ, ಒಂದು ಕಲ್ಲನ್ನ ಎಲ್ಲರೂ ನಾವು ಕಲ್ಲಾಗೆ ಬರೋದು, ಆದ್ರೆ ಅದನ್ನ ಒಂದು ಶಿಲೆಯಾಗಿ ಮಾಡೋದು ಒಬ್ಬ ಟೀಚರ್ ಅಂತ. It's only one teacher who turns a stone into a sculpture ಅಂತ. ನಾವೆಲ್ಲ ಶಾಲೆಗೆ ಫಸ್ಟ್ ಹೋದಾಗ ನಾವೊಂದು ಬಂಡೆ ಅಷ್ಟೇ ನಾವು, ಆದ್ರೆ ನಾವು ಶಾಲೆಯಿಂದ ಆಚೆ ಕಾಲಿಟ್ಟಾಗ ನೀವು ಅದನ್ನ ಒಡೆದು ಒಡೆದು ಕೆತ್ತನೆ ಮಾಡಿ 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 ಶಿಲೆಯಾಗಿ ಮಾಡಿಸಿ ನಮ್ಮನ್ನ ಆಚೆ ಕಳಿಸ್ಕೊಡ್ತೀರಾ. ಆ ಹೊಡಿಬೇಕಾದ್ರೆ ನಿಮ್ ಕೈಯು ಅಷ್ಟೇ ನೋವುತ್ತೆ, ಅದನ್ನ ಯಾರು ನೋಡೋದಿಲ್ಲ, ಎಲ್ಲ ಶಿಲೆ ನೋಡ್ತಾರೆ, ವಾ ಶಿಲೆ ಎಷ್ಟು ಚೆನ್ನಾಗಿದೆ ಅಂತ. ಆದ್ರೆ ಆ ಶಿಲ್ಪಿ ಅವನ ಕಣ್ಣಿಗೆ ಎಷ್ಟು ಕಷ್ಟ ಆಗಿರುತ್ತೆ, ಅವನ ಕೈಗೆ ಎಷ್ಟು ಏಟುಗಳು ಬಿದ್ದಿರುತ್ತೆ, ಇದನ್ನ ಯಾರು ಕೇಳೋದಿಲ್ಲ. ಆದ್ರೆ ನಿಮ್ಮ ಏನ್ ನೀವು ಮಾಡ್ತಿರೋ ಸ್ಯಾಕ್ರಿಫೈಸ್, ನೀವು ಮಾಡ್ತಿರೋ service will always reflect in your students. So ಇದನ್ನ ದಯವಿಟ್ಟು ಯಾವತ್ತು ಮರಿಬೇಡಿ. ನಿಮ್ಮ ಕೆಲಸದ ಬಗ್ಗೆ ಯಾವತ್ತು ಬೇಜಾರು ಮಾಡ್ಕೋಬೇಡಿ. ಆಗತ್ತೆ ಎಲ್ಲರಿಗೂ, ಯಾವುದೇ ಹುದ್ದೆಯಲ್ಲಿದ್ರು ಯಾವತ್ತಾರು ಒಂದ್ ದಿವಸ ಬೇಜಾರಾಗತ್ತೆ, ಏನಪ್ಪಾ ಇದು ಅಂತ. But please remember what a godly profession you are doing. You are impacting not just the personal life, you are impacting the societal life as well. So ನೀವು ಹೇಳೋ ಪ್ರತಿಯೊಂದು ಮಾತು ಒಬ್ಬ ಸ್ಟೂಡೆಂಟಿನ ಥಿಂಕಿಂಗ್, ಅವನು ಏನು ಆಲೋಚನೆಯನ್ನ ಬದಲಾವಣೆ ಮಾಡುತ್ತೆ. ಸೊ ನೀವು ಆಡೋ ಪ್ರತಿಯೊಂದು ಮಾತು ತುಂಬಾ ತೂಕದ ಮಾತಾಗಿರ್ಬೇಕು. ಯಾಕಂದ್ರೆ kids pick on anything you say. ನೀವೇನೇ ಹೇಳಿದ್ರು ಮಕ್ಕಳ ತಲೆಯಲ್ಲಿ ಪಟ್ ಅಂತ ಕೂತ್ಬಿಡುತ್ತೆ. ಸೊ ದಯವಿಟ್ಟು ನನ್ನ ಒಂದು ರಿಕ್ವೆಸ್ಟ್, ನೀವು ಮಾತಾಡ್ಬೇಕಾದ್ರೆ ಏನೇ in any form, we all look up to our teachers. Please make sure that you speak only the right things.
And you ensure that that is implanted in the kids' minds. So ಅದೇನು ಏನು ಸರಿ ಸರಿ ಇರೋದನ್ನೇ ಮಾತಾಡಬೇಕು. That is the responsibility that you have. Even ಒಂದು ಕೆಟ್ಟ ಪದ ಬಳಸುವಂಗಿಲ್ಲ, ಒಂದು ಬೇರೆ ರೀತಿಯ ಒಂದು ಅರ್ಥ ಇರೋ ಪದಗಳನ್ನು ಬಳಸುವಾಗಿಲ್ಲ. ಸೊ ತೂಕದ ಮಾತು, ನೀವು ಪ್ರತಿ ಒಂದನ್ನು ಸ್ವಲ್ಪ ವೇಯ್ ಮಾಡೇ ಮಾತಾಡಬೇಕು. ನೀವು ರೆಡಿ ಮಾಡ್ತಾ ಇದ್ದೀರಾ, ಆದರೂ ನನ್ನ ಒಂದು ರಿಕ್ವೆಸ್ಟ್. ಆ್ಯಂಡ್ ಫೈನಲಿ ಕೊನೆಯದಾಗಿ, ಆಸ್ ಅ ಪೊಲೀಸ್ಮೆನ್ ನಾನು ನಿಮಗೆ ಒಂದು ರಿಕ್ವೆಸ್ಟನ್ನು, ಮತ್ತೊಂದು ರಿಕ್ವೆಸ್ಟನ್ನು ನಾನು ಮಾಡೋದಕ್ಕೆ ಇಷ್ಟಪಡ್ತೀನಿ. ನೀವು ನೀಡುವಂತಹ civic sense, at the end of the day ಎಲ್ಲರಿಗೂ ಸರಿ ತಪ್ಪು ಏನು ಅಂತ ಗೊತ್ತಿದೆ. ಆದರೆ ಆ ಸಿವಿಕ್ ಸೆನ್ಸನ್ನ ಟೀಚರ್ಸು ಮಕ್ಕಳಲ್ಲಿ ಮಾರಲ್ ಸ್ಟಡೀಸ್ ಮುಖಾಂತರ ಕೊಟ್ಟಾಗ ಅವಾಗಲಷ್ಟೇ ಅದು ಶಾಶ್ವತವಾಗಿ ಉಳಿಯುತ್ತೆ. ಇವಾಗ ಫಾರ್ ಎಕ್ಸಾಂಪಲ್, ನಾವು ಗಾಡಿ ಓಡಿಸ್ತಾ ಇರ್ತೀವಿ, ಮುಂದ್ಗಡೆ ಗಾಡಿ ನಿಂತಿದೆ, ಆದರೂ ಹಿಂದ್ಗಡೆ ಇದ್ದವನು ಯಾಕೆ ಸೈಡಿಗೆ ಬಂದು ಈ ಕಡೆ ಬಂದು ಮುಂದೆಗಡೆ ನಿಂತ್ಕೋಬೇಕು? ಇವಾಗ ಅಲ್ಲಿ ಎಲ್ಲ ನಿಂತಿದಂತಾನೆ ಮುಂದ್ಗಡೆ ಇರೋನು, ಅವ್ನು ಹಿಂದ್ಗಡೆ ನಿಂತ್ಕೋಬೇಕು. ಆದರೆ because of the lack of civic sense ಇದಾಗೋದು. ಈ ವಿಚಾರವನ್ನು you teach all other things, ನೀವು ನಿಮ್ಮ ಸಬ್ಜೆಕ್ಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತೀರಾ, ಆದ್ರೆ ಸ್ವಲ್ಪ please spend half an hour on civic sense every day. ಪ್ರತಿದಿನ ಅರ್ಧ ಗಂಟೆ ನೀವು ಸಿವಿಕ್ ಸೆನ್ಸ್ ಬಗ್ಗೆ ಪಾಠ ಮಾಡಿ ಅಂತ ಹೇಳ್ತೀವಿ. ಒಂದು ಕಥೆಯ ಮುಖಾಂತರ ಆಗಿರ್ಬೋದು ಅಥವಾ ನೈಜ ಘಟನೆಯ ಮುಖಾಂತರ ಆಗಿರ್ಬೋದು. I always use live examples. ನಾನು ಕಣ್ಣಾರೆ ಏನು ನೋಡ್ತೀನೋ ಅದನ್ನೇ ನಾನು ಜನರಲಿ ಮಾತಾಡೋದು. ಅದಕ್ಕೆ ಕಾವ್ಯಾತ್ಮಕವಾಗಂತೂ ಬರೋದಿಲ್ಲ, ಪುಸ್ತಕಕ್ಕೂ ನಮಗೆ ಬರೋದಿಲ್ಲ ಮಾತಾಡೋದಕ್ಕೆ. ನನ್ನ ಏನು ಲಿಮಿಟೆಡ್ ಅನುಭವದಲ್ಲಿ ಏನಿದೆ ಅದನ್ನೇ ನಾನು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ದಯವಿಟ್ಟು ಈ ಸಿವಿಕ್ ಸೆನ್ಸ್, ಈಗ ನೀರು ಒಂದು ಟ್ಯಾಪ್ ಓಪನ್ ಆಗಿದ್ರೆ ಅದನ್ನು ಆಫ್ ಮಾಡಬೇಕು, ಲೈಟ್ ಆನ್ ಆಗಿದ್ರೆ ಆಫ್ ಮಾಡಬೇಕು, ಎಲ್ಲೂ ಉಗುಳಬಾರ್ದು. All these things at a small age, ಸಣ್ಣ ವಯಸ್ಸಲ್ಲೇ ಅವ್ರಿಗೆ ನೀವು ಅಭ್ಯಾಸ ಮಾಡಿದ್ರೆ ಖಂಡಿತವಾಗಿ ಅವ್ರಿಗೆ ಇಲ್ಲ ನನ್ನ ಟೀಚರ್ ಹೇಳಿದರೆ ಅದು ತಪ್ಪು ಅಂತ ಹೇಳಿ ಅವ್ರು ಮಾಡೋದಿಲ್ಲ. ತಂದೆ ತಾಯಿ ಹೇಳೋದು ಕೆಲವು ವಿಚಾರ ಕೇಳ್ತಾರೆ, ಟೀಚರ್ ಹೇಳೋದನ್ನ ಕೆಲವು ವಿಚಾರ ಕೇಳ್ತಾರೆ. ಈ ಸಿವಿಕ್ ಸೆನ್ಸ್ ಟೀಚರ್ಸ್ ಹೇಳಿದ್ರೇನೆ ತಲೆಗೆ ಹೋಗುತ್ತೆ, ತಂದೆ ತಾಯಿಯವ್ರು ಹೇಳಿದ್ರೆ ತಲೆಗೆ ಹೋಗೋದಿಲ್ಲ. ಸೊ ಅದಕ್ಕೋಸ್ಕರ please spend some time on civic sense and moral studies. ನಮ್ಮ Ramayana Mahabharata is known for that only. It's moral science at the end of the day. That entire epics, both the epics depict our moral sense. ನಮ್ಮ ಕಾನ್ಶಿಯಸ್ ಬಗ್ಗೆನೇ ಇರೋದು. ಅದನ್ನ ನೀವು ಉಪಯೋಗಿಸ್ಕೊಂಡು ದಯವಿಟ್ಟು ಮಕ್ಕಳಿಗೆ ತಿಳುವಳಿಕೆಯನ್ನು ನೀಡಿ, along with the other syllabus ಅಲ್ಲಿರೋದು ಅದು ಬಿಟ್ಬಿಟ್ಟು ನೀವು ಇದನ್ನ ಮಾಡಿ.